ನನ್ನ ಪ್ರೀತಿಯ ವೀಕ್ಷಕರಿಗೆ ನಿರಂಜನ್ ಸ್ಪಿರಿಚುವಲ್ ಆಸ್ಟ್ರೋ ಈ ಚಾನಲ್ನ ವತಿಯಿಂದ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಪ್ರಮುಖವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲೇ ತುಂಬ ಅಗ್ರಗಣ್ಯವಾಗಿ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂತಹ ವಿಚಾರವು ಈ ಸ್ವಪ್ನಶಾಸ್ತ್ರದ ವಿಚಾರವಾಗಿದೆ. ದೇಹ ಕೆಲಸದಿಂದ ದಣಿದು ವಿಶ್ರಾಂತಿಯನ್ನು ಬಯಸಿದಂತಹ ಸಮಯದಲ್ಲಿ ತುಂಬ ಗಾಢವಾದ ನಿದ್ರೆಗೆ ದೇಹ ಜಾರುತ್ತದೆ. ಅದರ ಸಮಯದಲ್ಲೇ ದೇಹ ತಾತ್ಕಾಲಿಕವಾಗಿ ಶವದಂತೆ ವರ್ತಿಸಿದರೂ ಕೂಡ ಮನಸ್ಸು ಅನ್ನತಕ್ಕಂತಹ ಒಂದು ಶಕ್ತಿ, ಮನಸ್ಸು ಅಂತಕ್ಕಂತಹ ಈ ಒಂದು ಒಳಗಿನ ಒಂದು ಆತ್ಮದ ಶಕ್ತಿ, ಅಂತರಾತ್ಮ ಅಂತ ಏನು ಕರಿತೀವಿ, ಈ ಶಕ್ತಿ ಮೂಲತಃವಾಗಿ ಚಲನಾವಸ್ಥೆಯಲ್ಲಿ ಸದಾಕಾಲ ಇರುತ್ತದೆ. ಯಾವುದೇ ರೀತಿಯ ಎಂತಹದೇ ರೋಬೋ ಆಗಲಿ, ಕಂಪ್ಯೂಟರ್ ಆಗಲಿ, ಅಥವಾ ಇನ್ಯಾವುದೋ ಡ್ರೋನ್ ಕ್ಯಾಮ್ರಾ, ವಿಮಾನ, ಹಲವಾರು ಮನುಷ್ಯ ಕಂಡಿಡ್ತಿರ್ತಕ್ಕಂತಹ ಉಪಕರಣಗಳನ್ನು ಮೀರಿ ವೇಗವನ್ನು ಹೊಂದಿರತಕ್ಕಂಥದ್ದು ನಮ್ಮ ಮನಸ್ಸು. ಒಂದು ಕ್ಷಣದಲ್ಲಿ ಎಲ್ಲಿಗೆ ಬೇಕಾದರೂ ಹೋಗುವಂತಹ ಶಕ್ತಿ ನಮ್ಮ ಮನಸ್ಸಿಗಿದೆ. ಹಾಗಾಗಿ ಸ್ವಪ್ನಶಾಸ್ತ್ರದಲ್ಲಿ ದೈಹಿಕವಾಗಿ ನಮ್ಮ ದೇಹ ತಾತ್ಕಾಲಿಕ ಶವದ ರೀತಿ ವರ್ತಿಸಿದರೂ ಕೂಡ ಮನಸ್ಸು ಅಂತಕ್ಕಂತಹದೊಂದು ಶಕ್ತಿ, ಅದ್ಭುತವಾದಂತಹ ಶಕ್ತಿ ಒಂದು ಚಲನಾವಸ್ಥೆಯನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಈ ಸ್ವಪ್ನಶಾಸ್ತ್ರದಲ್ಲಿ ತುಂಬ ಪ್ರಮುಖವಾದಂತಹ ಹಲವಾರು ಸ್ವಪ್ನಗಳಿವೆ. ನಾವು ಒಂಟಿಯಾಗಿ ನಡೆದುಕೊಂಡು ಯಾವುದೋ ಒಂದು ಜಾಗಕ್ಕೆ ಹೋಗುವಂತೆ, ಅಥವಾ ನಾವು ಮಲಗಿದ ಜಾಗದಲ್ಲಿ ನಮ್ಮ ಪಕ್ಕದಲ್ಲಿ ಯಾರೋ ನಿಂತಂತೆ, ಕಗ್ಗತ್ತಲಿನಲ್ಲಿ ನಾವು ನಡೆದುಕೊಂಡು ಹೋಗುವಂತೆ, ತುಂಬ ಭಯಾನಕವಾದ ದೃಶ್ಯಗಳನ್ನು ಕೂಡ ನಾವು ನೋಡುವಂತೆ ಭಾಸವಾಗುವುದಂತೂ ಖಚಿತ. ಅಲ್ಲದೆ ನಾವು ಆಹ್ಲಾದಕರವಾದಂತಹ ಹಲವಾರು ವಿಚಾರಗಳನ್ನು ನೋಡುವುದು ನಿಜ. ಪರ್ವತದಿಂದ ಕೆಳಗೆ ಬೀಳುವಂತೆ, ತುಂಬ ತಗ್ಗಿನ ಪ್ರದೇಶದಲ್ಲಿ ನಾವು ಉಳಿಯುವಂತೆ, ನೀರಿನಲ್ಲಿ ಮುಳುಗಿದವರಂತೆ, ಮರದ ಕೆಳಗಡೆ ನಿಂತಂತೆ, ಸುತ್ತಲೂ ಕಗ್ಗತ್ತಲು ಆವರಿಸಿರುವ ಜಾಗದಲ್ಲಿ ನಾವು ಒಂಟಿಯಾಗಿ ಹೋಗುತ್ತಿರುವಂತೆ ಭಾಸವಾಗುತ್ತದೆ. ಇನ್ನೂ ಕೆಲವೊಮ್ಮೆ ವಿಶೇಷವಾದಂತಹ ಯಾವುದೋ ಒಂದು ಶಕ್ತಿ ಅದರೊಟ್ಟಿಗೆ ನಾವು ಬೆರೆತಂತೆ ಕಾಣುತ್ತದೆ. ನಮ್ಮ ಮನಸ್ಸು, ದೇಹ ಬೆಳಗ್ಗಿನಿಂದ ರಾತ್ರಿಯ ಸಮಯದಲ್ಲಿ ಯಾರೋ ಹೇಳಿದ್ದನ್ನು ಕೇಳಿ ಅಥವಾ ನಮ್ಮ ಆಲೋಚನೆಗಳಿಗೆ ತಕ್ಕಂತೆ ನಾವು ವ್ಯವಹರಿಸಿದವರ ಜೊತೆಯಲ್ಲಿ ಅಥವಾ ಮನಸ್ಸು ತುಂಬ ಇಷ್ಟಪಟ್ಟಂತಹ ವಿಚಾರಗಳಲ್ಲಿ ಮನಸ್ಸು ತಡವರಿಸುತ್ತಾ ಇರುವಾಗ ಮನಸ್ಸಿಗೆ ಆಹ್ಲಾದಕರವಾದಂತಹ ಯಾವುದೇ ಸನ್ನಿವೇಶಗಳು ಬಂದರೂ ಕೂಡ ಆ ಘಟನೆಗಳನ್ನು ಮನಸ್ಸು ತುಂಬ ತಾರ್ಕಿಕವಾಗಿ ತನ್ನೊಳಗೆ ಇಟ್ಟುಕೊಂಡಿರುತ್ತದೆ. ಇಂತಹ ವಿಚಾರಗಳನ್ನು ನೋಡಿದಾಗ ಯಾರೋ ಒಬ್ಬ ವ್ಯಕ್ತಿಯಿಂದ ಅಥವಾ ಒಂದು ಹೆಣ್ಣಿನಿಂದ ಪ್ರೇಮಾಂಕುರವಾಗಬಹುದು ಅಥವಾ ಅವರ ದೈಹಿಕ ಮಾನಸಿಕ ವಿಚಾರಗಳಲ್ಲಿ ನಮಗೆ ಇದ್ದಕ್ಕಿದ್ದಂತೆ ಆಸಕ್ತಿ ಮೂಡಬಹುದು. ಆ ಕ್ಷಣದಲ್ಲೇ ನಾವು ದೈಹಿಕವಾಗಿ ಅವರನ್ನು ಬಯಸಬಹುದು ಅಥವಾ ಮಾನಸಿಕವಾಗಿಯೂ ಕೂಡ ಅವರೊಂದಿಗೆ ಪ್ರೇಮಾಂಕುರವಾಗಿ ನಾವು ಅವರನ್ನು ಸೇರುವಂತೆ ಕೂಡ ಭಾಸವಾಗಬಹುದು. ಇನ್ನೂ ಕೆಲವೊಮ್ಮೆ ಆಕಾಶದತ್ತ ನಾವು ಮುಖ ಮಾಡಿ ಮಲಗಿದ್ದೇವೆ ಅಥವಾ ಆಕಾಶವೇ ನಮ್ಮ ಸುತ್ತಲೂ ಇದೆ, ನಾವು ಪ್ರಕೃತಿಯ ಸೊಬಗಿನಲ್ಲಿ ಒಂಟಿಯಾಗಿ ನಮ್ಮ ದೇಹ ವಿಶ್ರಮಿಸುತ್ತಿದೆ ಎಂಬುದಾಗಿ ಕೂಡ ನಮಗೆ ಭಾಸವಾಗುವಂಥದ್ದು. ಸಹಸ್ರಾರು ಸ್ವಪ್ನಗಳ ಫಲಗಳನ್ನು ಹಲವಾರು ಧರ್ಮಗ್ರಂಥಗಳಲ್ಲಿ ವಿವರಿಸಿದ್ದಾರೆ. ಧರ್ಮಗ್ರಂಥಗಳಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಧರ್ಮಸಿಂಧು, ಸಿಂಧೂರ ಸಿಂಧು, ಹಲವಾರು ಗ್ರಂಥಗಳಲ್ಲಿ ಸ್ವಪ್ನಶಾಸ್ತ್ರದ ಬಗ್ಗೆ ಉಲ್ಲೇಖವಿದೆ. ಪ್ರತಿ ಬಾರಿಯೂ ಕತ್ತಲಿನ ಕೋಣೆಯಲ್ಲಿ ಅಥವಾ ನಾವಿರ್ತಕ್ಕಂತಹ ಭೂಮಿಯಿಂದ ಹಲವಾರು ವಿಚಾರಗಳನ್ನು ಭೂಲೋಕ, ಭುವರ್ಲೋಕ, ಸುವರ್ಲೋಕ, ತಪೋಲೋಕ, ಮುಂದೆ ಕೆಳಗಿರುವಂತಹ ಸಪ್ತ ಲೋಕಗಳು, ಭೂಮಿಯಿಂದ ಕೆಳಗಿರುವಂತಹ ಸಪ್ತಲೋಕಗಳು, ಅದರ ಜೊತೆಗೆ ಭೂಮಿಯಿಂದ ಮೇಲಿರುವಂತಹ ಸಪ್ತಲೋಕಗಳು, ಒಟ್ಟು ಹದಿನಾಲ್ಕು ಲೋಕಗಳನ್ನು ನಾವು ಕನಸಿನಲ್ಲಿಯೂ ಕೂಡ ಕಾಣಬಹುದು. ಮನಸ್ಸು ಅಥವಾ ದೇಹ ಯಾವುದಾದರೂ ಒಂದು ವಿಶಿಷ್ಟವಾದ ಜಪವನ್ನು ಅಥವಾ ದೇವರ ಮಂತ್ರವನ್ನು ಪಠಿಸಲು ತಪಸ್ಸಿಗೆ ಅಥವಾ ಧ್ಯಾನಕ್ಕೆ ಕುಳಿತಾಗ ಧ್ಯಾನದ ಬಗೆಯಲ್ಲಿ ಹಲವಾರು ಅಂಶಗಳನ್ನು ಒಳಗೊಂಡು ನಾವು ಆಕಾಶ ಮಾರ್ಗದಲ್ಲಿ ತೇಲುತ್ತಿರುವಂತೆ ಅಥವಾ ದೇವಾನುದೇವತೆಗಳ ಜೊತೆ ನಾವು ವ್ಯವಹರಿಸುವಂತೆ ಅಥವಾ ಯಾವುದೋ ಒಂದು ದೈವಿಕ ಶಕ್ತಿ ನಮ್ಮೊಡನೆ ಇರುವಂತೆ ಭಾಸವೂ ಕೂಡ ಆಗುತ್ತದೆ. ಕನಸಿನಲ್ಲಿ ಇಂತಹದ್ದೇ ವಿಚಾರವು ಬರುತ್ತದೆ ಎಂಬುದರ ವಿವರಣೆ ಇರುವುದಿಲ್ಲ. ಮನಸ್ಸು ಯಾವುದನ್ನು ಹಗಲಿನ ವೇಳೆಯಲ್ಲಿ ಯಾವೊಬ್ಬ ವ್ಯಕ್ತಿಯ ಜೊತೆ ಕೇಳಿರುತ್ತಾನೋ, ನೋಡಿರುತ್ತಾನೋ, ಅನುಭವಿಸಿರುತ್ತಾನೋ ಅಥವಾ ಮನಸ್ಸು ಯಾವ ವಿಚಾರದ ಬಗ್ಗೆ ಸೆಳೆತವನ್ನು ಹೊಂದಿರುತ್ತದೆಯೋ ಆ ಕಾಲ್ಪನಿಕ ಜಗತ್ತಿಗೆ ನಮ್ಮ ಮನಸ್ಸು ತುಡಿಯುತ್ತದೆ. ಒಬ್ಬ ವ್ಯಕ್ತಿಯ ಜೊತೆ ನಮಗೆ ಪ್ರೇಮಾಂಕುರವಾಗಿದೆ ಎಂದಾಗ ಆ ವ್ಯಕ್ತಿಯನ್ನೇ ನೆನಪು ಮಾಡಿಕೊಳ್ಳುತ್ತಾ ಸದಾಕಾಲ ಇರುವವರಾಗುತ್ತೇವೆ. ಅಂತಹ ಸಮಯದಲ್ಲಿ ನಾವು ಜಗತ್ತಿನ ಯಾವುದೋ ಒಂದು ಸುಂದರ ಸ್ಥಳದಲ್ಲಿ ಜೀವಿಸುವಂತೆ, ಅವರೊಟ್ಟಿಗೆ ಖುಷಿಯಿಂದ ಬಾಳುವಂತೆ ಭಾಸವಾಗಬಹುದು. ಒಂದು ವೇಳೆ ಮನುಷ್ಯ ಮಲಗಿದಾಗಿನಿಂದ ತನ್ನಿಂದ ದೂರವಿರುವಂತಹ ಇನ್ಯಾವುದೋ ಸ್ಥಳಗಳಿಗೆ ಭೇಟಿ ಕೊಡುವಂತೆ ಭಾಸವಾಗುತ್ತದೆ. ಇನ್ನು ಹಲವಾರು ಸ್ವಪ್ನಶಾಸ್ತ್ರದಲ್ಲಿ ಹೆಚ್ಚಿನ ವಿವರಣೆಯನ್ನು ನಾವು ಇನ್ನು ಮುಂದೆ ತಿಳಿಯುತ್ತಾ ಹೋಗೋಣ. ಇದನ್ನು ಪೀಠಿಕೆಯಾಗಿ, ಪ್ರಾಸ್ತಾವಿಕ ನುಡಿಗಳಾಗಿ ನಾನು ಈ ದಿನ ತಿಳಿಸ್ತಾ ಇದ್ದೇನೆ. ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಸ್ವಪ್ನಶಾಸ್ತ್ರದಲ್ಲಿ ಬರ್ತಕ್ಕಂತಹ ಹಲವಾರು ವಿಚಾರಗಳನ್ನು ನಾವು ಇನ್ನು ಮುಂದೆ ತಿಳಿಯುತ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ ಜೊತೆಗೆ ಸ್ವಪ್ನಶಾಸ್ತ್ರ, ಆಯುರ್ವೇದ, ಹಲವಾರು ಗಿಡಮೂಲಿಕೆಗಳ ವಿಚಾರ, ಇನ್ನು ಭೌಗೋಳಿಕ ಮತ್ತು ಧರ್ಮಶಾಸ್ತ್ರಗಳಲ್ಲಿ ಹಿಂದೂ ಪರಂಪರೆಯಲ್ಲಿ ತಿಳಿಸಿರ್ತಕ್ಕಂತಹ ಹಲವಾರು ವಿಚಾರಗಳನ್ನು ನಾನು ಇನ್ನು ಮುಂದೆ ನನ್ನ ಚಾನಲ್ನಲ್ಲಿ ತಿಳಿಸುತ್ತಾ ಹೋಗುತ್ತೇನೆ. ಹಾಗಾಗಿ ನಿರಂಜನ್ ಸ್ಪಿರಿಚುವಲ್ ಆಸ್ಟ್ರೋ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ಬಂಧು ಮಿತ್ರರಿಗೂ ಸಹ ನನ್ನ ಚಾನಲ್ ಲಿಂಕನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಇದು ಪ್ರಸ್ತಾವನೆಯ ಭಾಗ ಒಂದು ಆಗಿರುತ್ತದೆ. ಮುಂದಿನ ಸ್ವಪ್ನಶಾಸ್ತ್ರದ ಫಲಗಳಲ್ಲಿ ನಾಗರ ಹಾವು, ಶ್ವೇತನಾಗ, ರಣಹದ್ದು, ಹದ್ದುಗಳು ಬರ್ತಕ್ಕಂಥದ್ದು, ಮೀನುಗಳನ್ನು ಕಾಣುವಂಥದ್ದು, ನೀರಿಗೆ ಇಳಿಯುವಂಥದ್ದು, ಪಾತಾಳದಲ್ಲಿ ಇರುವಂಥದ್ದು, ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಮಾಡುವಂಥದ್ದು ಅಥವಾ ಇನ್ನೂ ಹಲವಾರು ವ್ಯಾಘ್ರ ಮೃಗಗಳನ್ನು ಕಂಡಂಥ ಫಲ ಮತ್ತು ಹಲವಾರು ಪ್ರಾಣಿಗಳನ್ನು ಕಂಡಂತಹ ಫಲ, ಕಾಮಧೇನುವನ್ನು ಕಂಡಂತಹ ಫಲ, ಚಿನ್ನವನ್ನು ಕಂಡಂತಹ ಫಲ, ನಿಧಿ ನಿಕ್ಷೇಪಗಳನ್ನು ಕಂಡಂಥ ಫಲಗಳನ್ನು ಮತ್ತು ದೈವಿಕವಾದಂತಹ ಅಪ್ಸರೆಗಳನ್ನು, ಅಪ್ಸರೆಯಂತಹ ಸ್ತ್ರೀಯರನ್ನು ಕಂಡಂತಹ ಅಥವಾ ಮೋಹಿನಿಗಳನ್ನು ಕಂಡಂತಹ ಇನ್ನು ಹಲವಾರು ವಿಚಾರಗಳ ಬಗ್ಗೆ ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವಂತಹ ಎಲ್ಲ ವಿಚಾರಗಳನ್ನು ನಾವು ಇನ್ನು ಮುಂದೆ ತಿಳಿಯುತ್ತಾ ಹೋಗೋಣ. ನಮಸ್ಕಾರ.